ವರ್ಗದ ಮಹಾನಾಯಕ ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ಸಂವಿಧಾನ ಶಿಲ್ಪಿ, ವಿಶ್ವ ಮಾನವ, ವಿಶ್ವಜ್ಞಾನಿ, ವಿಶ್ವಜ್ಞಾನಿ, ಪುಸ್ತಕದ ಪ್ರೇಮಿ, ಜಿಂದಾಬಾದ್, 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 ಭಾರತ ರತ್ನ ಮಹಾಜ್ಞಾನಿ, ನಮ್ಮ ನಿಮ್ಮೆಲ್ಲರ ಬಂಧು ಮಹಾನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಒಂದು ನಮ್ಮ ಸಮಾನತೆ, ಸಹಬಾಳ್ವೆ, ಸೋದರತ್ವವಾಗಿ ನಾವು ಬದುಕಬೇಕು, ಈ ಸಮಾಜದಲ್ಲಿ ಎಲ್ಲರೂ ಸಮಾನತೆಯಾಗಿರಬೇಕೆಂದು ಒಂದು ಕಾನೂನು ರೀತಿಯಲ್ಲಿ ಸುದೀರ್ಘವಾಗಿ ಯೋಚನೆ ಮಾಡಿ ಒಂದು ಸಂವಿಧಾನ ಬರೆದುಕೊಟ್ಟರು. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ನಮ್ಮ ಮೂಲಭೂತ ಹಕ್ಕುಗಳು ಒತ್ತಾಯಿಸಿ ನಾವು ಆನೇಕಲ್ ತಾಲೂಕು ಕಚೇರಿ ಮುಂಭಾಗದಲ್ಲಿ ಭಾರಿ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಈ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ದಲಿತ ಪರದ ಸಂಘಟನೆಗಳು, ನಾಯಕರುಗಳು, ದಲಿತ ಪರದ ಸಂಘಟನೆಯ ಮುಖಂಡರುಗಳು ಮತ್ತು ದಲಿತ ಹಿರಿಯ ಮುಖಂಡರುಗಳು, ದಲಿತ ಮಹಿಳಾ ಮುಖಂಡರುಗಳು, ಈ ಸಂಘದ ಪದಾಧಿಕಾರಿಗಳು, ಈ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ದಲಿತ ಎಲ್ಲ ಕಾರ್ಯಕರ್ತರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಳ್ಬೇಕಾಗಿ ವಿನಂತಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಉದ್ದೇಶ ಉದ್ದೇಶ ಏನು ಸರ್?
ಉದ್ದೇಶ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ. ಮೂಲಭೂತ ಹಕ್ಕುಗಳಂದರೆ ಸರ್ಕಾರಿ ಜಾಗದಲ್ಲಿ ಯಾರೇ ಈ ತಾಲೂಕು ವ್ಯಾಪ್ತಿಯಲ್ಲಿ ಕಡುಬಡವರಾಗಿರ್ಬೋದು, ಎಲ್ಲ ಜಾತಿ ವರ್ಗದ ಯಾರೇ ಆಗಿದ್ರು ಸರ್ಕಾರಿ ಜಾಗದಲ್ಲಿ ಬಗರು ಕುಂಸಾಗುಲಿ ಆಗಿರ್ತಕ್ಕಂಥ 50, 53, 57 ಅರ್ಜಿಗಳನ್ನು ಪರಿಶೀಲಿಸಿ ಕಾಯಂಗೊಳಿಸಬೇಕು.
ಯಾವ
ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಿಕೊಂಡಿರ್ತಕ್ಕಂಥ ಮನೆಗಳನ್ನು ಸಕ್ರಮಗೊಳಿಸಿ 94C ಅರ್ಜಿಯಲ್ಲಿ ಅವ್ರಿಗೂ ಹಕ್ಕುಪತ್ರವನ್ನು ಮಂಜೂರು ಮಾಡಿಕೊಡ್ಬೇಕು. ಪ್ರತಿ ಈ ತಾಲೂಕು ವ್ಯಾಪ್ತಿಯಲ್ಲಿ ಪ್ರತಿ ಹಳ್ಳಿಯಲ್ಲಿಗೂ ಯಾರು ಸತ್ತರೆ ಶವವನ್ನು ಮಣ್ಣು ಮಾಡೋಕೆ ಮಶಾನ ಇರುವುದಿಲ್ಲ, ತಲಾ 2 ಎಕರೆ ಜಮೀನು ಮಂಜೂರು ಮಾಡಿಕೊಳ್ಳೋ ವಿಚಾರವಾಗಿ ಮತ್ತು ಈ ತಾಲೂಕಿನಲ್ಲಿ 54 ವರ್ಷ ಮೇಲ್ಪಟ್ಟ ಈ 7 ಠಾಣೆ ಪೊಲೀಸ್ ಠಾಣೆಯಲ್ಲಿ ರೌಡಿ ಶೀಟ್ ಮಾಡಿರ್ತಕ್ಕಂಥ ವ್ಯಕ್ತಿಗಳನ್ನು ಕೂಡಲೇ ರೌಡಿ ಪಟ್ಟಿಯಿಂದ ಕೈ ಬಿಡಬೇಕು ಅನ್ನೋ ವಿಚಾರವಾಗಿ ನಾವು ಈ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಇದೇ ತಿಂಗಳು ಏನು 31/7/2024ರಂದು ಬುಧವಾರದಂದು ಆನೇಕಲ್ ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಆನೇಕಲ್ ಡಾಕ್ಟರ್ BR Ambedkar ಯುವಕರ ಸಂಘದ ವತಿಯಿಂದ ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಭಾರೀ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಒಂದು ಉದ್ದೇಶ ಇಷ್ಟೇ, ಏನು ನಮ್ಮ ಭಾರತ ರತ್ನ ಸಂವಿಧಾನ ಶಿಲ್ಪಿಯವರು ಇಡೀ ಒಂದು ದೇಶದ ಒಂದು ಜನ ಸಮಾನತೆಯ ಒಂದು ಆಶಯದೊಂದಿಗೆ ಬದುಕಬೇಕು ಅಂತ ಹೇಳಿ ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಸಮರ್ಪಣೆ ಮಾಡಿಕೊಟ್ರು. ಆದರೆ ಸಂವಿಧಾನದ ಆಶಯದಂತೆ ಇವತ್ತು ಈ ಒಂದು ದೇಶದಲ್ಲಿ ವಾಸವಾಗಿರ್ತಕ್ಕಂತಹ ಬಡ ದಲಿತ ಜನರಿಗೆ ಇವತ್ತಿಗೂ ಕೂಡ ನಿಜವಾಗಿಯೂ ಕೂಡ ಸ್ವಾತಂತ್ರ್ಯ, ಸಮಾನತೆ ಅನ್ನುವಂಥದ್ದು ಕನಸಾಗೆ ಉಳಿದಿದೆ. ಈ ಒಂದು ನಿಟ್ಟಿನಲ್ಲಿ ಆ ಎಲ್ಲ ಬಡ ದಲಿತ ಜನರಿಗೆ ಮತ್ತೆ ಇಡೀ ಸಮಾಜದಲ್ಲಿ ಏನು ಬಡವರ್ಗ ಇದ್ದಾರೆ ಅವರೆಲ್ಲರಿಗೂ ಕೂಡ ಮೂಲಭೂತ ಹಕ್ಕುಗಳನ್ನ ಕಲ್ಪಿಸಿಕೊಡ್ಬೇಕು ಅನ್ನುವಂಥ ಒಂದು ಸದುದ್ದೇಶವನ್ನ ಇಟ್ಕೊಂಡು ನಮ್ಮ ಡಾಕ್ಟರ್ ಮರಸೂರು ಎಂ ಕೃಷ್ಣಪ್ಪ ಸಂಸ್ಥಾಪಿತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಯುವಕರ ಸಂಘದ ಒಂದು ರಾಜ್ಯ ಸಮಿತಿ ವತಿಯಿಂದ 31ನೇ ತಾರೀಕು ಭಾರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಸೇರ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ವಿಶೇಷವಾಗಿ ಇವತ್ತು ನಮ್ಮ ಒಂದು ಈ ಒಂದು ಪತ್ರಿಕಾಗೋಷ್ಠಿಗೆ ಇವತ್ತು ಅಲ್ಪಸಂಖ್ಯಾತರ ನಾಯಕರುಗಳು ಕೂಡ ಭಾಗವಹಿಸಿದ್ದಾರೆ. ಅವರು ಕೂಡ ನಮ್ಮ ಏನು ಮೂಲಭೂತ ಹಕ್ಕುಗಳನ್ನು ಒತ್ತಾಯಿಸಿ ಹೋರಾಟ ಮಾಡ್ತಿದ್ದೀರಾ, ನಿಮ್ಮ ಒಂದು ಹೋರಾಟ ಸದುದ್ದೇಶದಿಂದ ಕೂಡಿದೆ, ನಾವು ಕೂಡ ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅಲ್ಪಸಂಖ್ಯಾತ ಬಂಧುಗಳು ಮತ್ತೆ ಹಿಂದುಳಿದ ವರ್ಗದ ನಾಯಕರುಗಳು ಎಲ್ಲರೂ ಕೂಡ ಬಂದಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಭೀಮ ಧನ್ಯವಾದಗಳನ್ನು ಸಲ್ಲಿ.
ಭಾರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಕೃಷ್ಣಪ್ಪನವರು ಮತ್ತು ಅವರ ನೇತೃತ್ವದಲ್ಲಿ ಸುಮಾರು 2000 ಜನಕ್ಕೆ ಅಧಿಕವಾಗಿ ಸೇರುವ ಸಂಭವ ಇರ್ತದೆ. ಈ ಕಾರ್ಯಕ್ರಮಕ್ಕೆ ತಾಲೂಕಿನಾದ್ಯಂತ ಎಲ್ಲ ಸಾರ್ವಜನಿಕರು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು. ಈ ಜನತೆಗೆ ಇಲ್ಲಿ ಕುಂದುಕೊರತೆಗಳು, ತಾಲೂಕು ಕಚೇರಿಗಳಲ್ಲಿ ಕೆಲಸ ಕಾರ್ಯಗಳು, ಅದೇ ರೀತಿಯಲ್ಲಾಗಿ ಹಕ್ಕುಪತ್ರ ಕೊಡುವುದಾಗಿ ಮತ್ತು ಸರ್ಕಾರದ ವತಿಯಿಂದ ಒತ್ತಾಯಗಳನ್ನು ಕೊಟ್ಟು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯನ್ನು ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕಿನಾದ್ಯಂತ ಹಿರಿಯರು, ಕಿರಿಯರು, ಮುಖಂಡರುಗಳು, ಮಹಿಳೆಯರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ.
31ನೇ ತಾರೀಕು ಭಾರಿ ಪ್ರತಿಭಟನೆ, 2000 ಜನಕ್ಕೆ ಮೇಲೆ ಸೇರುವಂಥ ನಿರೀಕ್ಷೆ ಇದೆ. ಈ ಮೂಲ ಕಾರಣ ಏನಂದರೆ, ತಾಲೂಕು ಲಾಸ್ಟ್ ಬಾರ್ಡರ್ ಆಗಿರ್ತಕ್ಕಂಥ ಚೂಡಹಳ್ಳಿಯಲ್ಲಿ ಅದು ನಮ್ಮೂರಾಗಿರುತ್ತೆ. ಅಲ್ಲಿ ಇದುವರೆಗೂ 120 ವರ್ಷ 130 ವರ್ಷ ಆದ್ರೂ ಒಂದು ರಸ್ತೆಗೆ ತಡೆ ಮಾಡ್ತಾ ಇದ್ದಾರೆ. ಅವ್ರ ವಿರುದ್ಧ ಮುಖ್ಯವಾಗಿ ನಾವು ಕೋರ್ತಾ ಇರೋದು ಅದು ವಿರುದ್ಧ ಹೋರಾಟ. ತಾಲೂಕು ಫುಲ್ಲು ಹೋರಾಟ ಆದ್ರೂ ನಮಗೆ ಮುಖ್ಯವಾಗಿ ನಾನು ಆ ಊರಾಗಿರೋದಕ್ಕೆ ಆ ರೋಡು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಮಾಡಿಸೇ ಮಾಡಿಸ್ಬೇಕು ಅಂತ ಯುವಕರ ಸಂಘ ಮರಸೂರು ಕೃಷ್ಣಪ್ಪ ಅವರು ನೇತೃತ್ವದಲ್ಲಿ ಅವ್ರ ಹಿಂದೆ ನಾವೆಲ್ಲ ಇರ್ತೀರಿ ಅಂತೇಳಿ ಆ ರೋಡ್ ಮಾಡಿಸೇ ಮಾಡಿಸ್ಬೇಕಣ್ಣ, ನಿನ್ನ ಕಡೆಯಿಂದನೇ ಆಗಬೇಕು ಅಂದ್ಬಿಟ್ಟು ಎಲ್ಲ ಸಂಘಟನೆಗಳು ನೋಡ್ಕೊಂಡು, ಎಲ್ಲ ಲೀಡರ್ಗಳು ನೋಡಿಕೊಂಡು ಈಗ ಮರಸೂರು ಕೃಷ್ಣಪ್ಪ ಅವ್ರ ಜೊತೆ ಇರೋದಕ್ಕೆ ನಮಗೆಲ್ಲ ಜೈ ಭೀಮ್ ವಂದನೆಗಳು. ಆದರೆ ಆ ಮೂಲಕ ಆಗಿ ಚೂಡಹಳ್ಳಿಗೆ ಯಾವುದೇ ಕಾರಣಕ್ಕೂ ನಿನ್ನಿಂದನೇ ನಮಗೆ ರೋಡ್ ಆಗಬೇಕಣ್ಣ ಅಂತ ನಾನು ಅವ್ರ ಜೊತೆ ಇದ್ದು ಹೋರಾಟಕ್ಕೆ ಎಲ್ಲ ಭಾಗವಹಿಸಿ ಆ ರೋಡ್ಗೆ, ಮುಖ್ಯವಾಗಿ ಆ ರೋಡ್ಗೆಗೇನೆ ನನ್ನ ಜೀವನ ಎಲ್ಲ ಮುಡುಪಿಟ್ಟಿದ್ದೀನಿ.